ಕೆ ಆರ್ ಪೇಟೆ: ಸುಮಾರು ತಿಂಗಳಿನಿಂದ ಪುರಸಭೆಯ ಅಧ್ಯಕ್ಷ ಗಾದಿಗೆ ಖಾಲಿ ಇದ್ದ ಕುರ್ಚಿಗೆ ಕೊನೆಗೂ ಚುನಾವಣೆ ನಡೆಯಿತು. ಪುರಸಭೆಯ ನೂತನ ಅಧ್ಯಕ್ಷರಾಗಿ ಪಂಕಜ ಪ್ರಕಾಶ್ ಅವರು 14 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಎದುರಾಳಿ ಗಾಯತ್ರಮ್ಮ ಸುಬ್ಬಣ್ಣ 6 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಪುರಸಭೆಯ ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನ ಇಂದು ಚುನಾವಣೆ ನಿಗದಿಯಾಗಿದ್ದ ಕಾರಣ ಅಧ್ಯಕ್ಷ ಸ್ಥಾನ ಬಯಸಿ ಪಂಕಜ ಪ್ರಕಾಶ್ ಹಾಗೂ ಗಾಯತ್ರಮ್ಮ ಸುಬ್ಬಣ್ಣ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೇನೆ.
ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಕೆ ಆರ್ ಪೇಟೆ ಪುರಸಭೆಯ ಚುನಾವಣೆ ಬಹಳ ಅರ್ಥಗರ್ಭಿತವಾಗಿ ನಡೆದಿದೆ. ಕಳೆದ 15 ದಿನದಲ್ಲಿ ಉಪಾಧ್ಯಕ್ಷ ಚುನಾವಣೆ ನಡೆದಿತ್ತು. ಅದನ್ನೂ ಸಹ ಪಕ್ಷಾತೀತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಏನು ಪುರಸಭಾ ಸದಸ್ಯರು ಗೆಲುವನ್ನ ತಂದುಕೊಟ್ಟಿದ್ರು ಪಕ್ಷಾತೀತವಾಗಿ. ಇವತ್ತು ಅದಕ್ಕಿಂತ ಹೆಚ್ಚಿನ ಬಹುಮತದಿಂದ ಇವತ್ತು ಪಕ್ಷಾತೀತವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಇವತ್ತು ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದಕ್ಕೆ ಮೊದಲನೇದಾಗಿ ಎಲ್ಲ ಪುರಸಭಾ ಸದಸ್ಯರುಗಳಿಗೆ ನಾನು ಅಭಿನಂದಿಸ್ತೇನೆ. ಎರಡನೇದೇನಪ್ಪಾ ಅಂದ್ರೆ, ಕಳೆದ 2.5-3 ವರ್ಷಗಳಿಂದ ಬಹಳ ಕೆಟ್ಟದಾಗಿ ಈ ಟೌನಿನ ಜನ ಮಾತನಾಡ್ತಾ ಇದ್ದದನ್ನ ನಾನು ಕೇಳಿದ್ದೀನಿ. ದಯಮಾಡಿ ನಾನು ಈಗೇನು ಹೊಸ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಏನು ನೀವಿದ್ದೀರಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೆಸರನ್ನ ಸಂಪಾದನೆ ಮಾಡಿ ಈ ಪಕ್ಷಕ್ಕೆ ಗೌರವವನ್ನು ತರ್ತಕ್ಕಂಥ ಕೆಲಸ ಮತ್ತೆ ನಿಮ್ಮ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತೇಳಿ ನಾನು ಈ ಟೌನಿನ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಕಾರಣ, ಯಾವುದೇ ಒಂದು ಪಕ್ಷ ಇರ್ಬೋದು, ಒಬ್ಬ ನಾಯಕ ಇರ್ಬೋದು, ಅವನನ್ನ ಅಳಿಯೋದು ಯಾವಾಗಪ್ಪ ಅಂದ್ರೆ ಅವನ ನಡವಳಿಕೆ ಮೇಲೆ. ದಯಮಾಡಿ ನಾನು ನಿಮ್ಮೆಲ್ಲರನ್ನು ವಿನಂತಿ ಮಾಡೋದೇನಪ್ಪಾ ಅಂದ್ರೆ, ನಿಮ್ಮನ್ನ ಈಗ ಪಕ್ಷಾತೀತವಾಗಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಒಂದು ಹೆಸರನ್ನ ಉಳಿಸ್ಕೊಳ್ತಕ್ಕಂಥದ್ದು, ಆ ಒಂದು ಸ್ಥಾನಮಾನಕ್ಕೆ ಗೌರವ ಚ್ಯುತಿ ಬರದೇ ಇರೋ ರೀತಿ ನೀವೆಲ್ಲರೂ ನಡೆಸ್ಕೊಂಡು ಹೋಗಿ ಈ ತಾಲೂಕಿನ ಗೌರವವನ್ನ ನೀವು ನೀಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಯಾವಾಗಲೂ ಸಾರ್ವಜನಿಕರ ಚಿಂತನೆಯಲ್ಲಿ ನೀವು ಸದಾ ಕೆಲಸ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನ ನೀವು ಮಾಡಬೇಕು. ಮತ್ತೆ ಯಾವ ವಾರ್ಡಲ್ಲಿ ಏನ್ ಕೆಲಸ ಆಗ್ಬೇಕು ಅನ್ನೋದನ್ನ ಚಾಚು ತಪ್ತಾನೆ, ಅದು ವಿರೋಧ ಪಕ್ಷದವ್ರು ಇರ್ಲಿ, ಆಡಳಿತ ಪಕ್ಷದವ್ರು ಇರ್ಲಿ, ನಿಮ್ಗೆ ಆಗೋರು ಇರ್ಲಿ, ನಿಮ್ಗೆ ಆಗದೆ ಇರೋರು ಇರ್ಲಿ, ಭೇದ ಭಾವ ಮಾಡ್ದೇನೆ ಆ ಭಾಗದ ಜನರ ಕೆಲಸ ಮಾಡಿಸಿ ಅಂತೇಳಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ.
ಒಟ್ಟು 23 ಪುರಸಭಾ ಸದಸ್ಯ ಬಲವುಳ್ಳ 14 ಮತಗಳನ್ನು ಪಡೆಯುವ ಮೂಲಕ ಪಂಕಜಾ ಪ್ರಕಾಶ್ ಅವರು ಆಯ್ಕೆಯಾದರೆ 6 ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ಚುನಾವಣಾಧಿಕಾರಿ ಕಾರ್ಯನಿರ್ವಹಿಸಿದ ತಹಶೀಲ್ದಾರ್ ಅಶೋಕ್ ಫಲಿತಾಂಶವನ್ನು ಘೋಷಿಸಿದರು.
ಮತ ಅವರ ಪರವಾಗಿ ಚಲಾಯಿಸಬೇಕು ಅಂತಿದ್ದೀರಾ, ಅವ್ರು ತಮ್ಮ ಬಲಗೈಯನ್ನು ಮೇಲೆ.
ಪುರಸಭಾ ಸದಸ್ಯರುಗಳಾದ ಶೋಭಾ ದಿನೇಶ್, ಎಚ್ಡಿ ಅಶೋಕ್ ಹಾಗೂ ಪುರಸಭಾ ಮಾಜಿ ಅಧ್ಯಕ್ಷ ನಟರಾಜ್ 3 ಜನ ಚುನಾವಣಾ ಪ್ರಕ್ರಿಯೆಯಲ್ಲಿ ಗೈರು ಹಾಜರಾಗಿದ್ದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಪಂಕಜಾ ಪ್ರಕಾಶ್ ಅವರನ್ನ ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ಮೈಶುಗರ್ಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ಕೆಪಿಸಿಸಿ ಸದಸ್ಯ ಸುರೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಂದ್ರ ಕುಮಾರ್ ವಿಶ್ವನಾಥ್ ನೇತೃತ್ವದಲ್ಲಿ ಅಭಿನಂದನೆ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಮಾಜಿ ಶಾಸಕ ಕೆಬಿ ಚಂದ್.